ಇನ್ನು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳ ಎಡವಟ್ಟು, ಗೋಡೆ ಕುಸಿದ್ರು ಕೂಡ ಅದೇ ಗೇಟ್ನಲ್ಲಿ ನೀರು ರಿಲೀಸ್ ಮಾಡಲಾಗಿದೆ. ನೀರಿನ ರಭಸಕ್ಕೆ ಮತ್ತಷ್ಟು ಕೊಚ್ಚಿ ಹೋದಂತ ತಡೆಗೋಡೆ. ಆಲ್ರೆಡಿ ತಡೆಗೋಡೆ ಕುಸಿಯುವಂತ ಆಗಿತ್ತದು ಆಲ್ಮೋಸ್ಟ್. ಅದೇ ಗೇಟನ್ನು ರಿಲೀಸ್ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ತಡೆಗೋಡೆ ಅಲ್ಲಿ ಬಿದ್ದೋಗುತ್ತೆ. ತಡೆಗೋಡೆ ಕುಸಿದ್ರೂ ಕೂಡ ಅದೇ ಗೇಟ್ನಿಂದ ನೀರನ್ನು ರಿಲೀಸ್ ಮಾಡಿದ್ದಾರೆ. ನೀರಿನ ರಭಸಕ್ಕೆ ಮತ್ತಷ್ಟು ಕೊಚ್ಚಿ ಹೋದಂತ ತಡೆಗೋಡೆ. ಇನ್ನು ವಿಪರ್ಯಾಸ ಅಂತಂದ್ರೆ ಈ ತಡೆಗೋಡೆ ಏನಿದೆ ಅದು ಇತ್ತೀಚೆಗಷ್ಟೇ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಒಮ್ಮೆ ಹೆಚ್ಚಿನ ನೀರು ಬಿಟ್ಟಿದ್ರಿಂದ ಗೋಡೆ ಕುಸಿತ ಆಗಿದೆ. ನಿರ್ಲಕ್ಷ್ಯದಿಂದ ಮತ್ತೆ ತಡೆಗೋಡೆ ಕುಸಿಯುವಂತ ಸಾಧ್ಯತೆ ಇದೆ. ಕೂಡಲೇ ಎಚ್ಚೆತ್ಕೊಳ್ಳಿ ಅಂತ ಸಾರ್ವಜನಿಕರಿಗೆ ಆಗ್ರಹ ಮಾಡ್ತಿದ್ದಾರೆ. ನೋಡಿ, ಇದು ತಡೆಗೋಡೆ ಇತ್ತೀಚೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಒಂದು ತಡೆಗೋಡೆಯನ್ನ ಮಾಡಿದ್ರು. ಆದ್ರೆ ಯಾವಾಗ ನೀರನ್ನ ರಿಲೀಸ್ ಮಾಡಿದ್ರು, ರಿಲೀಸ್ ಮಾಡಿದ ಕೂಡಲೇ ಆ ತಡೆಗೋಡೆಗೆ ನೀರು ಬಂದು ಅಪ್ಪಳಿಸಿದಾಗ ಕಂಪ್ಲೀಟ್ ಆಗಿ ಆ ಗೋಡೆ ಕುಸಿದು ಬಿದ್ದಿದೆ. ಆದ್ರೂ ಕೂಡ ಕುಸಿದು ಬಿದ್ದಿದ್ರು ಕೂಡ ಮತ್ತೆ ಅಲ್ಲೇ ನೀರನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಉಳಿದಿದ್ದ ಆ ಕಡೆ ಏನಿದೆ, ಆ ಕಡೆ ಇರುವಂಥ ಗೋಡೆ ಕೂಡ ಕುಸಿಯುವಂಥ ಆತಂಕ ಇದೆ. ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಇದು ಇತ್ತೀಚೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಕಟ್ಟಿರುವಂಥ ಒಂದು ತಡೆಗೋಡೆ ಇದು, ಒಂದು ವಾಲ್ ಮಾಡಿದಾರಲ್ಲಿ. ಆದ್ರೆ ಈಗ ಮತ್ತೆ ಅಲ್ಲೇ ನೀರು ಹರಿತಿರೋದ್ರಿಂದ ಉಳಿದ ಭಾಗ ಕೂಡ ತಡೆಗೋಡೆ ಇನ್ನಷ್ಟೇನೀಗ ಇದೆ, ಅದು ಕೂಡ ಕುಸಿಯುವಂಥ ಭೀತಿ ಇದೆ. ಪ್ರಶಾಂತ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ. ಪ್ರಶಾಂತ್, ಈ ತಡೆಗೋಡೆಯನ್ನ ನಿರ್ಮಿಸಿ ಎಷ್ಟು ಸಮಯ ಆಯಿತು? ಎಕ್ಸಾಕ್ಟ್ಲಿ ಆ ಕ್ಯೂರಿಂಗ್ ಎಲ್ಲವೂ ಕೂಡ ಆಲ್ಮೋಸ್ಟ್ ಆಗಿದೆಯಾ ಅಥವಾ ತುಂಬಾ ಸ್ವಲ್ಪ ಟೈಮ್ ಆಗಿದೆಯಾ, ಅಥವಾ ನೀರಿನ ರಭಸ ಜಾಸ್ತಿ ಇದೆಯೋ ಅಥವಾ ಇವ್ರು ಕಟ್ಟಿರುವಂತಹ ವಾಲ್ ಅಷ್ಟು ವೀಕ್ ಇದೆಯಾ ಅಂತ?
ಅವಿನಾಶ್, ಅಂದ್ರೆ ಕಾವೇರಿ ಜಲನಯನ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆಯಾಗಿರುವಂತಹ ಹಿನ್ನೆಲೆಯಲ್ಲಿ KRS ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಹೀಗಾಗಿ ಮಂಡ್ಯ ಜಿಲ್ಲೆಯ ರೈತರ ಮಂದಾಸಕ್ಕೆ ಒಂದ್ ಕಡೆ ಕಾರಣವಾಗಿರೋದು, ಮತ್ತೊಂದು ಕಡೆ KRS ಜಲಾಶಯದಿಂದ ಭಾರಿ ಪ್ರಮಾಣದ ನೀರು ಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ KRS ಜಲಾಶಯದ ಮುಂಭಾಗದಲ್ಲೇ ಇರುವಂತಹ ತಡೆಗೋಡೆ ಕೂಡ ಕುಸಿತವಾಗಿರುವಂತದ್ದು. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳ ಎಡವಟ್ಟಿನಿಂದಾಗಿಯೇ ಈ ಒಂದು ತಡೆಗೋಡೆ ಕುಸಿತವಾಗಿರುವಂತದ್ದು. ಅಂದ್ರೆ KRS ಜಲಾಶಯದ ಮುಂಭಾಗದಲ್ಲೇ ಒಂದು ಗಾರ್ಡನ್ ಇದೆ. ಆ ಗಾರ್ಡನ್ಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು ಅಂತೇಳಿ ಹಿಂದೆ ಆ ಒಂದು ತಡೆಗೋಡೆಯನ್ನ ನಿರ್ಮಾಣ ಮಾಡಿದ್ರು. ಅದು ಒಂದು ರೀತಿ ಕುಸಿತವಾಗಿತ್ತು. ಮತ್ತೆ ಲಕ್ಷಾಂತರ ರೂಪಾಯಿ ಮೌಲ್ಯದಲ್ಲಿ ಮತ್ತೆ ಅದನ್ನ ನಿರ್ಮಾಣ ಮಾಡಿದ್ರು. ಕೆಲ ದಿನಗಳ ಹಿಂದೆ ಆ ತಡೆಗೋಡೆ ಸ್ವಲ್ಪ ಪ್ರಮಾಣದಲ್ಲಿ ಕುಸಿತ ಆಗಿತ್ತು. ಆದ್ರೆ ಜಲಾಶಯಕ್ಕೆ ಭಾರಿ ಪ್ರಮಾಣದಲ್ಲಿ ಒಳಹರಿವು ಬಂದಂತ ಹಿನ್ನೆಲೆಯಲ್ಲಿ ಜಲಾಶಯದಿಂದ ಕಾವೇರಿ ನೀರಿಗೆ ಸುಮಾರು 50,000 ಕ್ಯೂಸೆಸ್ ನೀರನ್ನು ಕೂಡ ಹೊರಗೆ ಬಿಟ್ಟಿದ್ರು. ಆದ್ರೆ ಈ ತಡೆಗೋಡೆ ಎಲ್ಲಿ ಕುಸಿತ ಆಗಿತ್ತೋ ಅದೇ ಮುಂಭಾಗದ ಕ್ರಸ್ಟ್ ಗೇಟ್ಗಳ ಮೂಲಕನೂ ಕೂಡ ನೀರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬಿಟ್ಟಂತ ಹಿನ್ನೆಲೆಯಲ್ಲಿ ಮತ್ತಷ್ಟು ಗೋಡೆ ಕುಸಿತವಾಗಿರುವಂತದ್ದು. ಈಗಲೂ ಕೂಡ ನೀರಿನ ಪ್ರಮಾಣ ನದಿಗೆ ಹೋಗ್ತಾನೆ ಇದೆ, ಮತ್ತಷ್ಟು ಗೋಡೆ ಕುಸಿತವಾಗ್ತಿರುವಂತದ್ದು. ಈಗಾಗಲೇ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇತ್ತು. ಅಲ್ಲಿ ನೀರನ್ನ ಬಿಟ್ರೆ ಸಾಕಷ್ಟು ಮತ್ತಷ್ಟು ಆ ತಡೆಗೋಡೆಗೆ ಹಾನಿಯಾಗುತ್ತೆ ಅಂತ ಅವೆಲ್ಲ ಗೊತ್ತಿದ್ರು ಕೂಡ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ಆ ಕ್ರಸ್ಟ್ ಗೇಟ್ಗಳ ಮೂಲಕ ಆ ಗಾರ್ಡನಿನ ಮುಂಭಾಗದಲ್ಲಿ ನೀರು ಬಿಟ್ಟಂತ ಹಿನ್ನೆಲೆಯಲ್ಲಿ ಆ ಗಾರ್ಡನ್ನ ತಡೆಗೋಡೆ ಕೂಡ ಕುಸಿತಿರುವಂತದ್ದು ಮತ್ತಷ್ಟು ಕೂಡ ಕುಸಿತವಾಗ್ತಾ ಇದೆ. ಹೀಗಾಗಿ ಜನರು ಕೂಡ ಆಗ್ರಹವನ್ನ ಮಾಡ್ತಿದ್ದಾರೆ, ಆ ಕ್ರಸ್ಟ್ ಗೇಟ್ಗಳ ಮೂಲಕ ನೀರನ್ನು ಹರಿಸಬಾರ್ದು, ಅದನ್ನ ಕಾಮಗಾರಿಯನ್ನ ತಡೆಗೋಡೆಯನ್ನ ಮತ್ತೆ ಪುನರ್ ನಿರ್ಮಾಣ ಮಾಡಿ ಬೇರೆ ಭಾಗಗಳಲ್ಲಿ ನೀರನ್ನು ಬಿಡಬೇಕು ಅನ್ನೋಂಥದ್ದು ಕೂಡ ಒತ್ತಾಯವನ್ನು ಮಾಡ್ತಿರುವಂತದ್ದು. ಅವಿನಾಶ್.
ಧನ್ಯವಾದ ಪ್ರಶಾಂತ್.